ಹಲೋ ಸ್ನೇಹಿತರೆ, ಇತ್ತೀಚೆಗಷ್ಟೇ ಹೊಸ ಹೊಸದಾಗಿ ಪ್ರಾರಂಭವಾಗಿರುವ ಧಾರಾವಾಹಿ ಕರಿಮಣಿ. ಈ ಧಾರಾವಾಹಿಯಲ್ಲಿ ಕರ್ಣ ಅನ್ನೋ ಹುಡುಗನಿಗೆ ಸಾಹಿತ್ಯ, ಮದುವೆ ಹುಡುಗಿ ಸಾಹಿತ್ಯಳ ಮೇಲೆ ಏನು ದ್ವೇಷ ಇರುತ್ತೆ ಅನ್ನೋದನ್ನ ನೋಡೋಣ. ಮದುವೆಯ ಕನಸನ್ನ ಕಾಣ್ತಾ ಹಸೆಮಣೆ ಏರ್ತಿದ್ದಂತಹ ಹುಡುಗಿ ಸಾಹಿತ್ಯ, ಅವಳ ಮದುವೆಯನ್ನ ತಪ್ಪಿಸೋದಕ್ಕೆ ಅವಳ ಬದುಕನ್ನೇ ನಾಶ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಬಂದಿರೋದು ಕರ್ಣ. ಅವನು ಸಾಹಿತ್ಯಳ ಮದುವೆಯನ್ನ ತಡೆಯು ಬಂದಿರೋದು ಒಳ್ಳೆ ಉದ್ದೇಶದಿಂದನೇ ಇರ್ಬೋದಾ ಅನ್ನೋದನ್ನ ನೋಡೋಣ. ಕರ್ಣ ಸಾಹಿತ್ಯಳ ಮದುವೆ ಆಗ್ತಿದ್ದ ಜಾಗಕ್ಕೆ ಬಂದು ಇವಳು ಎರಡನೇ ಮದುವೆ ಆಗ್ತಾ ಇದ್ದಾಳೆ, ಡೈವೋರ್ಸ್ ಆಗತ್ತೇನೆ ಅಂತ ಡೈವೋರ್ಸ್ ಪೇಪರನ್ನ ಸಾಹಿತ್ಯಳ ಮುಖದ ಮೇಲೆ ಎಸಿತಾನೆ. ಮತ್ತೆ ನ್ಯೂಸ್ಗಳಲ್ಲಿ ಕೂಡ ಸಾಹಿತ್ಯ ಕೆಟ್ಟ ಹುಡುಗಿ, ಅವಳು ಎಲ್ಲರನ್ನ ಮದುವೆಯಾಗಿ ಮೋಸ ಮಾಡ್ತಿದ್ದಾಳೆ ಅಂತ ನ್ಯೂಸ್ಗಳಲ್ಲಿ ಕೂಡ ಸ್ಪ್ರೆಡ್ ಆಗುತ್ತೆ. ಈ ಸಾಹಿತ್ಯಳ ವಿರುದ್ಧ ಬರ್ತಿದ್ದಂತಹ ನ್ಯೂಸ್ಗಳನ್ನ ನೋಡ್ತಾ ಖುಷಿ ಪಡ್ತಾ ಕೇಳ್ತಾ ಇದ್ದ ಕರ್ಣ ಆ ನ್ಯೂಸ್ಗಳನ್ನ ನೋಡಿ ಸಂತೋಷ್ಗೆ ಹೇಳ್ತಾನೆ, ನೋಡ್ ಸಂತೋಷಣ್ಣ, ಇನ್ಮುಂದೆ ಈ ಹುಡುಗಿ ಯಾರಿಗೂ ಮೋಸ ಮಾಡಲ್ಲ ನೋಡು. ನಿನ್ಗೆ ಅವಳು ನನ್ನ ಇಮೇಜ್ ಹಾಳಾಗುತ್ತೆ ಅಂದ್ಲಲ್ವಾ, ಇವಾಗ ನೋಡು ಹೇಗೆ ಅವಳು ಇಮೇಜ್ ಹಾಳಾಗ್ತಿದೆ ಅಂತ. ಇನ್ಮುಂದೆ ನಿನ್ ಪ್ರಾಬ್ಲಮ್ ಸಾಲ್ವ್ ಆಯ್ತು, ಇನ್ಮುಂದೆ ಅವಳು ನಿನ್ನನ್ ಬಿಟ್ಟು ಬೇರೆ ಯಾರನ್ನು ಮದುವೆ ಆಗೋದಕ್ಕೆ ಆಗಲ್ಲ ಅಂತ ಹೇಳ್ತಾನೆ. ಅವನ ಆ ಮಾತನ್ನ ಕೇಳಿದ ಸಂತೋಷ್ಗೆ ಏನೂ ಅರ್ಥ ಆಗೋದಿಲ್ಲ. ಯಾಕಂದ್ರೆ ಕರ್ಣ ಮಾಡಿರೋ ತಪ್ಪು ಏನಂತ ಹೇಳಿದ್ರೆ, ಸಾಹಿತ್ಯ ಸಂತೋಷ್ನ ಹುಡುಗಿಯೇ ಆಗಿರ್ಲಿಲ್ಲ. ಕರ್ಣ ಸಾಹಿತ್ಯಳನ್ನ ಸಂತೋಷ್ನ ಹುಡುಗಿ ಅಂತ ತಪ್ಪು ತಿಳ್ಕೊಂಡು ಅವಳ ಮದುವೆಯನ್ನ ಸುಳ್ಳುಗಳನ್ನ ಹೇಳಿ ಮುರ್ದಿದ್ದ. ಕರ್ಣನ ಮನೆಯಲ್ಲಿ ಅವನ ತಂದೆ ತಾಯಿ ಅವನಿಗೋಸ್ಕರ ಕಾಯ್ತಾ ಇದ್ರು. ಯಾಕಂತ ಹೇಳಿದ್ರೆ ಅವತ್ತು ಕರ್ಣನ ತಂದೆಯ ಹುಟ್ಟಿದ ದಿನ ಆಗಿತ್ತು. ಕರ್ಣ ಮಾಡಿದ ತಪ್ಪಿನಿಂದ ಸಾಹಿತ್ಯಳ ಬದುಕು ಮುಂದೇನಾಗುತ್ತೆ ಅನ್ನೋದನ್ನ ನೋಡೋಣ.